Hi friends, good morning. Welcome to Abhinaya Vishnu YouTube channel. ಇವತ್ತಿಗೆ ನಾವು ಮದುವೆಗೆ 4 ವರ್ಷ ಕಂಪ್ಲೀಟ್ ಆಯ್ತು. ಈ ವರ್ಷ ನಾವು ಐದನೇ ವರ್ಷದ ವೆಡ್ಡಿಂಗ್ anniversary ಆಚರಿಸ್ಕೊಳ್ತಾ ಇದ್ದೀವಿ. ಮದುವೆ ಅಂದ್ರೆ ಏನು, ಮದುವೆ ಮಹತ್ವ ಏನು ಹಾಗೂ ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿ ಹೇಗಿರ್ಬೇಕು, ಹೀಗೆ ಕೆಲವೊಂದು ವಿಚಾರಗಳನ್ನು ನಿಮ್ ಜೊತೆ ಹಂಚಿಕೊಳ್ತಾ ಇದ್ದೇವೆ. ಈ ವಿಡಿಯೋ ಈಗಾಗಲೇ ಮದುವೆ ಆಗಿರೋರಿಗೆ ಹಾಗೂ ಇನ್ನು ಮುಂದೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇರೋರಿಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. Welcome back. Happy wedding anniversary.
Thank you, same to you.
ವೈದಿಕ ವೃತ್ತಿಯನ್ನು ಮಾಡೋರಲ್ಲ, ಎಷ್ಟೋ ವಿವಾಹ ಸಂಸ್ಕಾರಗಳನ್ನು ಮಾಡಿರ್ತೀರಿ. ಹೀಗಾಗಿ ಈ ಪ್ರಶ್ನೆ ನಿಮ್ಗೆ, ವಿವಾಹ ಸಂಸ್ಕಾರ ಅಂದ್ರೆ ಏನು?
ವಿವಾಹ ಸಂಸ್ಕಾರ ಅಂದ್ರೆ ಒಂದು ನಮ್ಮ ನಮ್ಮ ಪರಂಪರೆಯನ್ನು ಮುಂದುವರಿಸಲಿಕ್ಕೆ ಇರುವಂತಹ ಒಂದು ಸಂಸ್ಕಾರವೇ ವಿವಾಹ ಸಂಸ್ಕಾರ. ಇನ್ನೊಂದು ಏನು ಕೇಳಿದ್ರೆ, ಧರ್ಮದ ರೀತಿಯಲ್ಲಿ ಒಂದು ಗಂಡು ಮತ್ತೆ ಹೆಣ್ಣನ್ನು ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಒಂದು ಮಾಡಿ ಧರ್ಮಾಚರಣೆಯನ್ನು ನಡೆಸ್ಕೊಂಡ್ಲಿಕ್ಕಿರುವಂತಹ ಸಂಸ್ಕಾರ ಅದು ವಿವಾಹ ಸಂಸ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ವ್ಯಕ್ತಿಯ ಜೀವನದಲ್ಲಿ ಮದುವೆಯ ಮಹತ್ವ ಏನು?
ಮಹತ್ವಗಳೇನಂದ್ರೆ, ಜೀವನ ಅಂತ ಹೇಳಿ ನಾವುಗಳು ನಡೆಸ್ಕೊಂಡು ಬರಬೇಕು ಅಂತಾದ್ರೆ ಕೇವಲ ಒಬ್ಬನಿಂದ ಸಾಧ್ಯ ಇಲ್ಲ. ಇನ್ನೊಬ್ಬರ ಅವಶ್ಯಕತೆ ಎನ್ನುವಂಥದ್ದು ಜೀವನದಲ್ಲಿ ಬೇಕೇ ಬೇಕು. ಹಾಗಾಗಿ ವಿವಾಹ ಸಂಸ್ಕಾರದ ಮೂಲ ಉದ್ದೇಶ ಏನು ಕೇಳಿದ್ರೆ, ಗಂಡ ಮತ್ತೆ ಹೆಂಡತಿ ಪರಸ್ಪರ ಒಬ್ಬರೊಬ್ಬರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಧರ್ಮಾಚರಣೆಗಳನ್ನು ನಡೆಸಿಕೊಂಡು ಜೀವನ ಪೂರ್ತಿ ಒಟ್ಟಿಗಿರಬೇಕನ್ನುವ ದೃಷ್ಟಿಯಿಂದಲೇ ವಿವಾಹ ಸಂಸ್ಕಾರ ಎನ್ನುವಂಥದ್ದು ಇರುವಂಥದ್ದು. ಹಾಗೆ ಜೀವನದ ಒಂದು ಪರಿಪೂರ್ಣತೆ, ಜೀವನದ ಎಲ್ಲಾ ರೀತಿಯಾಗಿರುವಂತಹ ಅನುಭವಗಳಾಗಬೇಕು ಅಂತಾದ್ರೆ ನಾವು ನಮಗೆ ವಿವಾಹ ಸಂಸ್ಕಾರಗಳಾಗಬೇಕು. ಹಾಗೆ ನಾವುಗಳು ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆಯನ್ನು ಮಾಡಲೇಬೇಕು.
ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿ ಹೇಗಿರ್ಬೇಕು ಹಾಗೂ ಅವರ ಕರ್ತವ್ಯ ಏನು?
ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯರು ಹೇಗಿರಬೇಕು ಕೇಳಿದ್ರೆ, ಸಾನಂದಂ ಸದನಂ, ತನ್ನ ಮನೆಯಲ್ಲಿ ಸದಾ ಆನಂದವಾಗಿರುವಂತಹದ್ದು. ಸುತಾಶ್ಚ ಸುಧೀಯ ಅಂದ್ರೆ ಒಳ್ಳೆಯ ಗುಣ ನಡತೆಯನ್ನು ಹೊಂದಿರುವಂತಹ ಮಕ್ಕಳಿರುವಂತಹದ್ದು. ಕಾಂತಾನ ದುರ್ಭಾಷಿಣಿ, ಗಂಡನಿಗೆ ಎದುರು ಮಾತನಾಡದೇ ಇರುವಂತಹ ಹೆಂಡತಿ. ಸನ್ಮಿತ್ರಂ ಸುಧನಂ ಅಂದ್ರೆ ಒಳ್ಳೆಯ ಮಿತ್ರ. ಸುಧನಂ ಧರ್ಮ ಮಾರ್ಗದಲ್ಲಿ ಸಂಪಾದನೆ ಮಾಡಿರುವಂತಹ ಸಂಪತ್ತು. ಸಯೋಷಿತರತಿ ತನ್ನ ಹೆಂಡತಿಯಿಂದಲೇ.
ಹೆಂಡತಿಯಲ್ಲಿ ಪ್ರೀತಿಯಿಂದ ಇರುವಂಥದ್ದು, ಹೀಗೆ ಅನೇಕ ರೀತಿಯಾಗಿರುವಂತಹ ವಿಷಯಗಳನ್ನು ಹೇಳ್ತಾ ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ. ಆತಿಥ್ಯಂ ಶಿವಪೂಜನಂ ಅಂದ್ರೆ ಅತಿಥಿ ಸತ್ಕಾರ, ಭಗವಂತನ ಆರಾಧನೆ, ಸಾಧೋ ಸಂಘಮುಪಾಸತೆ ಸತತಂ, ಸತತವಾಗಿ ಸಾಧು ಸಂತರುಗಳ ಸೇವೆಯನ್ನು ನಡೆಸುವಂಥದ್ದು, ಇದೆಲ್ಲವೂ ಕೂಡ ವೈವಾಹಿಕ ಜೀವನದಲ್ಲಿದ್ದಾವಾಗ, ಗೃಹಸ್ಥಾಶ್ರಮದಲ್ಲಿದ್ದಾವಾಗ ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳಿದ್ದಾರೆ. ಗೃಹಸ್ಥಾಶ್ರಮ ಎನ್ನುವಂಥದ್ದು ಧನ್ಯಗೊಳ್ಳುತ್ತದೆ ಅಂತ. ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯರು ಹೇಗಿರಬೇಕು ಅಂತ ಕೇಳಿದ್ರೆ ರಥದ ಉಪಾಧಿಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಒಂದು ರಥದ ಚಕ್ರ ಸರಿಯಾದಂತಹ ರೀತಿಯಲ್ಲಿ ಇದ್ದವಾಗ ಮಾತ್ರ ಹೇಗೆ ರಥ ಎನ್ನುವಂಥದ್ದು ಒಳ್ಳೆ ರೀತಿಯಲ್ಲಿ ಸರಿಯಾದಂತಹ ರೀತಿಯಲ್ಲಿ ಮುಂದೆ ಹೋಗ್ತದೆಯೋ ಹಾಗೆ ಸಂಸಾರ ಎನ್ನುವಂತಹ ರಥ ಮುಂದೆ ಹೋಗ್ಬೇಕು ಅಂತ ಆದ್ರೆ, ಕೊನೆ ತನಕ ಉಳಿಬೇಕು ಅಂತ ಆದ್ರೆ ಪರಸ್ಪರ ಒಳ್ಳೆಯ ಸರಿಯಾದಂತಹ ಅಭಿಪ್ರಾಯಗಳನ್ನು ಇಟ್ಟುಕೊಂಡು ಗಂಡ ಹೆಂಡತಿಯರು ಇರಬೇಕು ಅಂತ. ಗಂಡನಾದವನು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ. ಯಾಕಂದ್ರೆ ಹುಟ್ಟಿದಂತಹ ಮನೆ, ವಾತಾವರಣ, ಹಾಗೆ ಜೊತೆಗೆ ಬೆಳೆದಂತಹ ಅಣ್ಣ ತಮ್ಮಂದಿರನ್ನು, ಇದಕ್ಕಿಂತಲೂ ಕೂಡ ಹೇಗೆ ಕೇಳಿದ್ರೆ ಜೀವನವನ್ನು ಕೊಟ್ಟಿರುವಂತಹ ತಂದೆ ತಾಯಿಗಳನ್ನೇ ಬಿಟ್ಟು ಬರ್ತಾಳೆ ಹೆಣ್ಣಾದವಳು ಗಂಡನ ಮನೆಗೆ. ಹಾಗಿರುವಾಗ ಗಂಡನ ಮನೆಯ ವಾತಾವರಣ ಎನ್ನುವಂಥದ್ದು ಅವಳಿಗೆ ಹೊಸತಾಗಿರೋದ್ರಿಂದ ಆ ಮನೆಗೆ ಹೊಂದಿಕೊಳ್ಳಿಕ್ಕೆ ಸ್ವಲ್ಪ ಸಮಯ ಎನ್ನುವಂಥದ್ದು ಬೇಕಾಗಿರೋದ್ರಿಂದ ಆ ಹೆಣ್ಣಾದವಳನ್ನು ಮಗಳಂತೆ ನೋಡಿಕೊಳ್ಳಬೇಕಾಗಿರುವಂಥದ್ದು ಗಂಡನದ್ದು, ಗಂಡನ ಮನೆಯವರ ಆದ್ಯ ಕರ್ತವ್ಯವಾಗಿರುವಂತಹದ್ದು. ಅದೇ ರೀತಿ ಹೆಣ್ಣಾದವಳು ಹೇಗಿರಬೇಕು ಅಂತ ಕೇಳಿದ್ರೆ ರೂಪೇಶು ಲಕ್ಷ್ಮಿ, ಅಂದ್ರೆ ಗಂಡನ ಮನೆಯಲ್ಲಿ ಅವಳು ಲಕ್ಷ್ಮೀ ಸ್ವರೂಪದಲ್ಲಿರ್ಬೇಕಂತೆ. ಭೋಜ್ಯೇಶು ಮಾತ, ಅತಿಥಿ ಸತ್ಕಾರದ ವಿಚಾರದಲ್ಲಿ ಅವಳು ಮಾತೃ ಸ್ವರೂಪಿಣಿಯಾಗಿರಬೇಕು ಅಂತ. ಯಾಕೆ ಕೇಳಿದ್ರೆ ಸಮರ್ಥಂ ವಾ ಸಮರ್ಥಂ ವಾ ಕೃಶಂ ವಾಪ್ಯ ಕೃಶಂ ತಥಾ ರಕ್ಷತ್ತೇವ ಸುತಂ ಮಾತಾ ನಾಣ್ಯ ಪೋಷ್ಟ ವಿಧಾನತಃ ಅಂತ. ಅಂದ್ರೆ ಮಕ್ಕಳು ಸಮರ್ಥರಾಗಿರ್ಲಿ ಅಸಮರ್ಥರಾಗಿರ್ಲಿ ಅಥವಾ ಆರೋಗ್ಯವಂತರಾಗಿರ್ಲಿ ಅನಾರೋಗ್ಯವಂತರಾಗಿರ್ಲಿ, ಮಕ್ಕಳನ್ನು ನೋಡುವಂತಹ ವಿಚಾರದಲ್ಲಿ ತಾಯಿಯಾದವಳು ಹೇಗೆ ಭೇದ ಭಾವವನ್ನು ಮಾಡುವುದಿಲ್ಲವೋ ಹಾಗೆ ವಧುವಾದವಳು ಕೂಡ ಅತಿಥಿ ಸತ್ಕಾರದ ವಿಚಾರದಲ್ಲಿ ಮಾತ್ರ ಹೃದಯದಲ್ಲಿರಬೇಕು, ಮಾತ್ರ ಸ್ವರೂಪಿಣಿಯಾಗಿರಬೇಕು ಅಂತ. ಒಂದು ಮಾತು ಇದೆ, ಉಪುತ್ರೋ ಜಾಯತ ಕ್ವಚಿದಪಿ ಕುಮಾತಾನ ಭವತಿ ಅಂತ. ಲೋಕದಲ್ಲಿ ಕೆಟ್ಟ ಮಕ್ಕಳಾದ್ರೂ ಕೂಡ ಹುಟ್ಟಬಹುದಂತೆ, ಕೆಟ್ಟ ತಾಯಿ ಯಾವತ್ತೂ ಕೂಡ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆ ಕೇಳಿದ್ರೆ ತಾಯಿಯಾದವಳು ಹೇಗೆ ಕೇಳಿದ್ರೆ, ತನಗಿಲ್ಲದಿದ್ರೂ ಕೂಡ ಮಕ್ಕಳಿಗೆ ಯಾವುದೇ ರೀತಿಯಿಂದಲೂ ಕೂಡ ಕಡಿಮೆ ಆಗಬಾರದು ಎನ್ನುವಂತಹ ದೃಷ್ಟಿಯಿಂದ ತ್ಯಾಗ ಮನೋಭಾವವನ್ನು ಹೊಂದಿದವಳು ಅಂತ. ಹಾಗೆ ವಧುವಾದವಳು ಕೂಡ ಅಷ್ಟೇ ಅತಿಥಿ ಸತ್ಕಾರದ ವಿಚಾರದಲ್ಲಿ ಮಾತೃ ಸ್ವರೂಪಿಣಿಯಾಗಿರಬೇಕು ಅಂತ. ಹಾಗೆ ಕರಣೇಶು ಮಂತ್ರಿ ಅಂತ, ಒಂದು ರಾಜನ ರಾಜ್ಯಾಡಳಿತ ಎನ್ನುವಂಥದ್ದು ಒಳ್ಳೆ ರೀತಿಯಲ್ಲಿ ಸಾಗಬೇಕು ಅಂತ ಆದ್ರೆ ಮಂತ್ರಿಯ ಸ್ಥಾನ ಎನ್ನುವಂಥದ್ದು ಬಹಳ ಮುಖ್ಯ. ಯಾಕೆ ಕೇಳಿದ್ರೆ, ರಾಜ್ಯವನ್ನು ಆಳುವಂಥದ್ದು ರಾಜನಾದ್ರೂ ಕೂಡ ಆ ರಾಜನಿಗೆ ಸರಿಯಾದಂತಹ ಸಲಹೆ ಸೂಚನೆಗಳನ್ನು ಕೊಡುವಂಥದ್ದು ಮಂತ್ರಿ. ಹಾಗೆ ವಧುವಾದವಳು ಕೂಡ ಅಷ್ಟೇ ಗಂಡನಿಗೆ ಸರಿಯಾದಂತಹ ಸಲಹೆ ಸೂಚನೆಗಳನ್ನು ಕೊಟ್ಟು ಸಂಸಾರವನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಂಡು ಬರಬೇಕು ಅಂತ. ಹಾಗೆ ಕಾರ್ಯೇಷು ದಾಸಿ ಅಂತ, ಗೃಹಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಾದಿಗಳನ್ನು ಯಾವುದೇ ರೀತಿಯಾಗಿರುವಂತಹ ಉದಾಸೀನತೆಯನ್ನು ಮಾಡದೆ ತನಗೆ ಸಂಬಂಧಪಟ್ಟಂತಹ ಕೆಲಸ ಎನ್ನುವಂತಹ ಮನೋಭಾವದಿಂದ ಕೆಲಸ ಕಾರ್ಯಾದಿಗಳನ್ನು ನಡೆಸಿಕೊಂಡು ಬರಬೇಕು ಅಂತ. ಹಾಗೆ ಉತ್ಪಾದನಮಪತ್ಯಸ್ಯ ಜಾತಸ್ಯ ಪರಿಪಾಲನಂ ಪ್ರತ್ಯಹಂ ಲೋಕಯಾತ್ರಾಯ ಪ್ರತ್ಯಕ್ಷಂ ಸ್ತ್ರೀ ನಿಬಂಧನಂ ಅಂತ ಹೇಳಿದ್ದಾರೆ. ಅಂದ್ರೆ ಮಕ್ಕಳನ್ನು ಹಿಡಿಯುವುದು, ಹೆಡೆದಂತಹ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುವಂಥದ್ದು, ಗಂಡನನ್ನು ಗಂಡನ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುವಂಥದ್ದು, ಧರ್ಮಾಚರಣೆ, ಇದೆಲ್ಲವೂ ಕೂಡ ಸ್ತ್ರೀಯ ಆದ್ಯ ಕರ್ತವ್ಯವಾಗಿರುವಂಥದ್ದು. ಆ ಕಾರಣದಿಂದಲೇ ನಗರಹಂ ಗೃಹಮಿತ್ಯಾಹುಹು ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳಿದ್ದಾರೆ. ಅಂದ್ರೆ ಒಂದು ಮನೆಯನ್ನು ನಾವುಗಳು ಗೃಹ ಅಂತ ಹೇಳಬೇಕು ಅಂತಾದ್ರೆ ಅಲ್ಲಿ ಗೃಹಿಣಿಯಾದವಳು ಇರಬೇಕು. ಅಂದ್ರೆ ಗೃಹಿಣಿಯಾದವಳು ಈ ರೀತಿಯಾಗಿರುವಂತಹ ವಿಚಾರಗಳನ್ನು ಅನುಷ್ಠಾನದಲ್ಲಿಟ್ಟುಕೊಂಡಾಗ ಮಾತ್ರ ಆ ಗೃಹ ಎನ್ನುವಂಥದ್ದು ಉದ್ಧಾರ ಆಗ್ತದೆ ಎಂಬುದಾಗಿ.
ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ಹಲವಾರು ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಬರ್ತಾವಲ್ಲ, ಇಂತಹ ಸಂದರ್ಭವನ್ನು ಯಾವ ತರ ನಿಭಾಯಿಸಬೇಕು?
ಯಾವುದೇ ಒಂದು ಸಂಬಂಧ ಉಳಿಬೇಕು ಅಂತ ಆದ್ರೆ ಮೌನಿನಃ ಕಲಹೋ ನಾಸ್ತಿ, ಮೌನವಾಗಿರಬೇಕು. ಪರಸ್ಪರ ಒಬ್ರು ಮಾತಾಡಿದ್ರು ಅಂತ ಅಂದುಕೊಂಡು ನಾವುಗಳು ಕೂಡ ಮಾತಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಸಮಸ್ಯೆ ಎನ್ನುವಂಥದ್ದು ಪರಿಹಾರ ಆಗುವುದಿಲ್ಲ. ಸಮಸ್ಯೆ ಎನ್ನುವಂಥದ್ದು ಜಾಸ್ತಿ ಆಗ್ತದೆ, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತದೆ ಹೊರತು ಸಮಸ್ಯೆ ಎನ್ನುವಂಥದ್ದು ಪರಿಹಾರ ಆಗುವುದಿಲ್ಲ. ಸಮಸ್ಯೆ ಎನ್ನುವಂಥದ್ದು ಪರಿಹಾರ ಆಗಬೇಕು ಅಂತ ಆದ್ರೆ ಭಿನ್ನಾಭಿಪ್ರಾಯಗಳು ಬಂದವಾಗ, ಜಗಳಗಳು ಬಂದವಾಗ ಯಾರಾದ್ರೊಬ್ಬರು ಸುಮ್ಮನೆ ಇರುವುದೇ ಒಳ್ಳೇದು. ಮಾತಾಡ್ಲಿಕ್ಕೆ ಅವಕಾಶವನ್ನು ಕೊಡಬೇಕು.
ಕೇಳುವಂತಹ ತಾಳ್ಮೆಯನ್ನು ನಾವುಗಳು ಬೆಳೆಸಿಕೊಳ್ಳಬೇಕು.
ಕೊನೆಯದಾಗಿ ಒಂದು ಪ್ರಶ್ನೆ ನಿಮ್ಗೆ. ನೆಕ್ಸ್ಟ್ ವೈವಾಹಿಕ ಜೀವನಕ್ಕೆ ಕಾಲಿಡುವವರಿಗೆ ನಿಮ್ಮ ಸಲಹೆ ಏನು?
ಸಲಹೆ ಏನಂದ್ರೆ, ಮೊದಲಿಗೆ ಸರಿಯಾದಂತಹ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಯಾಕಂದ್ರೆ ಹಿರಿಯರು ನಮಗೆ ಮದುವೆ ಮಾಡಿ ಕೊಡ್ತಾರೆ. ಯಾಕೆ ಕೇಳಿದ್ರೆ 4 ದಿವಸ ಒಟ್ಟಿಗಿರ್ಲಿಕ್ಕಲ್ಲ, ಜೀವನ ಪೂರ್ತಿ ಒಟ್ಟಿಗಿರ್ಬೇಕನ್ನುವ ದೃಷ್ಟಿಯಿಂದಲೇ ನಮಗೆ ಮದುವೆ ಮಾಡಿ ಕೊಡುವಂಥದ್ದು. ಹಾಗಿರುವಾಗ ಜೀವನ ಪೂರ್ತಿ ನಾವುಗಳು ಒಟ್ಟಿಗಿರಬೇಕು ಅಂತಾದ್ರೆ ಸರಿಯಾದಂತಹ ಸಂಗಾತಿ ಎನ್ನುವಂಥದ್ದು ಬಹಳ ಮುಖ್ಯ. ನಮಗೆ ನಮ್ಮ ಮನಸ್ಸಿಗೆ ಹೊಂದಿಕೊಳ್ಳುವಂತಹ ಒಂದೇ ಅಭಿಪ್ರಾಯ ಇರುವಂತಹ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳಿ ಅಂತ. ಹಾಗೆ ಒಂದು ಸಂಗಾತಿ ಆಯ್ಕೆ ಮಾಡುವಾಗ ಆಸ್ತಿ, ಅಂತಸ್ತು, ಉದ್ಯೋಗ ಇದಕ್ಕಿಂತಲೂ ಕೂಡ ಏನು ಕೇಳಿದ್ರೆ ಇದೆಲ್ಲವೂ ಕೂಡ ಬೇಕು. ಆದರೆ ಇದಕ್ಕಿಂತಲೂ ಕೂಡ ಸಂಗಾತಿಯ ಗುಣನಡತೆ ಎನ್ನುವಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಸಂಪತ್ತುಗಳು ಯಾವತ್ತೂ ಕೂಡ ಅದು ಶಾಶ್ವತ ಅಲ್ಲ. ಇವತ್ತಿರುವಂತಹ ಸಂಪತ್ತುಗಳು ನಾಳೆ ದೂರ ಆಗಬಹುದು, ಕಳ್ಕೊಳ್ಬಹುದು ನಾವುಗಳು. ಆದರೆ ಗುಣನಡತೆ ಎನ್ನುವಂಥದ್ದು ಯಾವತ್ತೂ ಕೂಡ ಅದು ಶಾಶ್ವತವಾಗಿರುವಂಥದ್ದು. ಹಾಗಾಗಿ ಪ್ರಧಾನವಾಗಿ ಇವುಗಳ ಜೊತೆಗೆ ಒಳ್ಳೆಯ ಗುಣನಡತೆಯನ್ನು ಇಟ್ಟುಕೊಂಡಿರುವಂತಹ ಸಂಗಾತಿಯನ್ನು ಆಯ್ಕೆ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಇಷ್ಟೊತ್ತು ವಿವಾಹ ಸಂಸ್ಕಾರದ ಕುರಿತು ಕೆಲವೊಂದು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ, ಇದಕ್ಕಾಗಿ ನಿಮಗೆ ಧನ್ಯವಾದಗಳು. ಇನ್ನೇನಾದ್ರೂ ಕೊನೆಯದಾಗಿ ಏನಾದ್ರೂ ಒಂದು ಮಾತು ಹೇಳುದಿದ್ರೆ ನೀವು ನಮ್ಗಾಗಿ?
ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಇವತ್ತು ನಮ್ಮದು ವೆಡ್ಡಿಂಗ್ anniversary ಡೇ ಆಗಿರೋದ್ರಿಂದ ಸಂಜೆ ಟೈಮಲ್ಲಿ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಬಂದಿದ್ದು ಕರಿಂಕ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಇದು ನಮ್ಮ ಗ್ರಾಮ ದೇವರು. ವಿಶೇಷ ದಿನಗಳನ್ನು ಹೊರತುಪಡಿಸಿ ಉಳಿದ ದಿನಗಳಲ್ಲಿ ಇಲ್ಲಿ ಅಷ್ಟೇನು ಜನಸಂದಣಿ ಇರುವುದಿಲ್ಲ. ವಾತಾವರಣ ಪ್ರಶಾಂತವಾಗಿರ್ತದೆ. ಹೀಗೆ ಪ್ರಶಾಂತ ವಾತಾವರಣದಲ್ಲಿ ನಮ್ಗೆ ಮನಸ್ಸಿಗೆ ನೆಮ್ಮದಿ ಅನಿಸುವಷ್ಟು ಹೊತ್ತು ಕೂತು ದೇವರನ್ನು ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಬಹುದು.
ನನ್ನ ಬಗ್ಗೆ.
ಹೇಳು.
ನನ್ನ ಬಗ್ಗೆ ಹೇಳಿ. 4 ವರ್ಷದಿಂದ ನನ್ನೊಟ್ಟಿಗೆ ಇದ್ರಲ್ಲ.
ಹಾ, ತುಂಬಾ ಕಷ್ಟದಿಂದ ಸಹಿಸಿಕೊಂಡಿದ್ದೆ ನಾನು. ತುಂಬಾ ಕಷ್ಟ ಆಯ್ತು. ಇಷ್ಟಪಟ್ಟು ಮದುವೆ ಆಗಿದ್ದು, ಆಮೇಲೆ ತುಂಬಾ ಕಷ್ಟಪಟ್ಟೆ ಅಂತ.
ಕಷ್ಟಪಟ್ಟು ಮದುವೆ ಆದದ್ದು, ಇಷ್ಟಪಟ್ಟು ಮದುವೆ ಆದದ್ದು?
ಮದುವೆ.
anniversary ಗಿಫ್ಟ್ ನಿಮ್ದು.
Okay, thank you.
Open ಮಾಡಿ ನೋಡಿ ಏನಿದೆ ಅಂತ.
ಏ, ಇದ್ಯಾವಾಗ ತಗೊಂಡಿದ್ದ?
ಮೊನ್ನೆ.
ಹಾ?
ಮೊನ್ನೆ.
ಎಲ್ಲಿ?
ಕಾರ್ಕಳದಲ್ಲಿ.
ನಿಜವಾಗ್ಲು?
ಹೌದು.
ನೀನ್ ಮತ್ತೆ ಮಂಜು ಹೋಗಿದ್ದಿದ್ದಕ್ಕ? ಸತ್ಯ?
ಹೌದು. ಅದನ್ನು ಓದಿ ಹೇಳ್ಬೇಕೀಗ.
ಮಂಜಿಗೆ ತಗೊಂಡಿದ್ದಲ್ವಾ? ಹಾ? ನಿಜವಾಗ್ಲು?
ಹಾ. ತೋರಿಸಿ, ಎಂತ ಎಂತೆಲ್ಲ ಉಂಟು.
ಒಂದು ಬ್ಯಾಗ್.
ಯೂಸ್ ಆಗ್ತದಲ್ಲ ನಿಂಗೆ?
ತುಂಬಾ ಯೂಸ್ ಆಗ್ತದೆ.
ಅದಕ್ಕೆ ಹೇಳಿ, ಓದಿ.
ಜೀವನ ಎಂಬ ಸಾಗರದಲ್ಲಿ ಪುಟ್ಟ ಮೀನು ನೀನು, ನಿಮಗೆ ಸಿಕ್ಕ ಸ್ವಾತಿ ಮುತ್ತು ನಾನು. ನಾನಿಲ್ಲದ ನಿಮ್ಮ ಜೀವನ ನೀರಿಲ್ಲದ ಮೀನಿನಂತೆ. ಓ, ನನ್ನ ಹೊರತು ನಿಮ್ಮ ಬದುಕು ಬರೀ ಶೂನ್ಯ. ಖಾಲಿ ಹಾಳೆಯಂತಿದ್ದ ನಿಮ್ಮ ಬದುಕಲ್ಲಿ ಬಣ್ಣ ಬಣ್ಣದ ಚಿತ್ತಾರ ಬಿಡಿಸಿದವಳು ನಾನು. ಸರಿ ತಪ್ಪುಗಳನ್ನು ತಿದ್ದಿಕೊಳ್ಳುತ್ತಾ ಕಳೆದ 4 ವರ್ಷಗಳಿಂದ ನಿಮ್ಮ ಮಾರ್ಗದರ್ಶನಗಳಂತೆ ನಿಮ್ಮೊಂದಿಗೆ ಜೀವಿಸಿದ್ದೇನೆ. ಇನ್ನು ಮುಂದೆಯೂ ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ನಿಮಗೆ ಬೆನ್ನೆಲುಬಾಗಿ ನಿಲ್ಲುವ ಸಾಮರ್ಥ್ಯ ದೇವರು ನನಗೆ ಕರುಣಿಸಲಿ. ನನ್ನೊಂದಿಗಿನ ನಿಮ್ಮ ಜೀವನ ಇನ್ನಷ್ಟು ಸುಖಮಯವಾಗಿರಲಿ. ನೀನೇ ಬರ್ದಿದ್ದ ಅಲ್ಲ ಎಲ್ಲಾದ್ರು ಕಾಪಿ ಹೊಡೆದಿದ್ದ?
ಕಾಪಿ ಹೊಡೆದಲ್ಲ, ನಾನೇ ಓನ್ ಆಗಿ ಬರ್ದದ್ದು.
ಖುಷಿ ಆಯ್ತು.
ಯೋಚನೆ ಮಾಡಿ ಬರ್ದಿದ್ದೇನೆ.
ಖುಷಿ ಆಯ್ತು.
ಫಸ್ಟ್ ಲೈನ್ ಉಂಟದಲ್ಲಿ ಡೈರಿಯಲ್ಲಿ.
ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಈ ವರ್ಷದ ಪ್ರತಿಯೊಂದು ಪ್ರಯತ್ನಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳಲಿ ಅಂತ ಹೇಳಿ ಒಂದು ಡೈರಿಯನ್ನು ಕೊಟ್ಟಿದ್ದಿ 2025ರಲ್ಲಿ. ಬಟ್ ಈ ಡೈರಿ ನಾನೇ ತಗೊಂಡಿದ್ದೆ, ಗೊತ್ತಾಯ್ತಲ್ವಾ? ನನ್ನಿಂದ ಕದ್ದಿದ್ದಿದ್ದು. ಇನ್ನೊಂದು ಗಣಪತಿ, ಇದು ಕಾರಿಗೆ ಅಲ್ವಾ?
ಹೌದು.
Thank you.
Ganapati ತೋರಿಸಿ. ಓಕೆ.
Thank you, ಧನ್ಯವಾದಗಳು. ಖುಷಿ ಆಯ್ತು ತುಂಬಾ, ಅನ್ಕೊಂಡಿರ್ಲಿಲ್ಲ.
Welcome. Once again, happy wedding anniversary.
Thank you.
ಹೇಳಪ್ಪ ವಕ್ರತುಂಡ ಅಂತ ಹೇಳು. ಓಂ ಹೇಳು, ಓಂ ಹೇಳು, ಓಂ ಓಂ ಗಂ ಗಣಪತಯೇ ನಮಃ.
ಸ್ವಾಮಿ ನೋಡು.
ಬಿಡು, ಹೂ ಹಾಕಪ್ಪು.
ಹೂ ಇಡೋಣ.
ಏ ಬೇಡ ಬೇಡಪ್ಪು, ಅದು ಹಾಗೇನದು. ಸ್ವಾಮಿ ಮಾಡಿ.
ಸ್ವಾಮಿ ಮಾಡು.
ಹಾಗೆ.
ಇನ್ನು ದೇವಸ್ಥಾನದ ಹೊರಾಂಗಣದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಮಾತಾಡಿದ್ವಿ. ನಾನು ನನ್ನ ಹಸ್ಬೆಂಡ್ಗೆ anniversary ಗಿಫ್ಟ್ ಬೇರೆ ಕೊಟ್ಟೆ. ಆದ್ರೆ ನನ್ನ ಹಸ್ಬೆಂಡ್ ಮಾತ್ರ ನಂಗೆ anniversary ಗಿಫ್ಟ್ ಕೊಡ್ಲೇ ಇಲ್ಲ. ತುಂಬಾನೇ ಬೇಜಾರಾಯ್ತು. ಈ ವಿಡಿಯೋ ನೋಡೋರು ಕೆಳಗಡೆ ಕಮೆಂಟ್ ಹಾಕಿ ನನ್ನ ಹಸ್ಬೆಂಡ್ಗೆ, ಏನಂತ ಹೇಳಿದ್ರೆ, ನಿಮ್ಮ ವೈಫಿಗೆ ನೀವು anniversary ಗಿಫ್ಟ್ ಏನ್ ಕೊಟ್ರಿ ಅಂತ. ಅದನ್ನ ನೋಡಿ ಅದು ನಂಗೆ ಏನಾದ್ರೂ ಈ ಸಲ ಗಿಫ್ಟ್ ಸಿಕ್ಕಿದ್ರೆ, ಸಿಗ್ಬೋದಾ ಗೊತ್ತಿಲ್ಲ, ಸಿಕ್ಕಿದ್ರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೇನೆ. ಇದೆಲ್ಲ ಮುಗಿಸಿ ನಾವು ಹೊರಟಿದ್ದು ರಾತ್ರಿ ಊಟಕ್ಕಾಗಿ ಹೋಟೆಲ್ ಸಮುದ್ರಕ್ಕೆ.
ಎಂತ ಬೇಕು ಬಾಬಾ? ಪಲಾವಾ? ಓಯ್ ಬಾಬಾ, ಬಾಬಾ, ಏನ್ ಬೇಕು? ಏನ್ ಬೇಕು ಹೇಳು.
ಯಾವುದೇ ರಕ್ತ ಸಂಬಂಧವಿಲ್ಲದೆ ಇದ್ದರೂ ಕೊನೆಯವರೆಗೂ ಜೊತೆಗಿರುವ ಸಂಬಂಧ ಅಂದ್ರೆ ಅದು ಗಂಡ ಹೆಂಡತಿ ಸಂಬಂಧ. ಹೀಗಾಗಿ ನಿಮ್ಮ ಜೀವನ ಸಂಗಾತಿಯನ್ನು ಜೀವನದುದ್ದಕ್ಕೂ ಪ್ರೀತಿಯಿಂದ ಕಾಪಾಡಿಕೊಳ್ಳಿ. ನಿಮ್ಮ ಜೀವನ ಸಂಗಾತಿಗಾಗಿ ಒಂದಿಷ್ಟು ಸಮಯ ಮೀಸಲಿಡಿ. ಪರಸ್ಪರ ಕಷ್ಟ ಸುಖ ಹಂಚಿಕೊಳ್ಳಿ. ಮನಸ್ಸು ಬಿಚ್ಚಿ ಮಾತಾಡಿ. ಏನೇ ಮನಸ್ತಾಪ ಇದ್ದರೂ ಕೂತು ಪರಸ್ಪರ ಮಾತಾಡಿ ಬಗೆಹರಿಸಿಕೊಳ್ಳಿ. ಯಾವುದೇ ಸಂದರ್ಭದಲ್ಲೂ ನಿಮ್ಮ ಸಂಗಾತಿಯನ್ನು ಮೂರನೇ ವ್ಯಕ್ತಿಯ ಎದುರು ಬಿಟ್ಟುಕೊಡಬೇಡಿ. ಸದಾ ನಾನು ನಿಮ್ಮ ಜೊತೆಗೇ ಇರ್ತೇನೆ ಎನ್ನುವ ಧೈರ್ಯ ತುಂಬಿ. ಮುಖ್ಯವಾಗಿ ಬೇರೆಯವರ ಜೀವನ ಸಂಗಾತಿಯೊಂದಿಗೆ ನಿಮ್ಮ ಜೀವನ ಸಂಗಾತಿಯನ್ನು ಹೋಲಿಸಿಕೊಳ್ಳಬೇಡಿ. ಅವರನ್ನು ಅವರು ಇದ್ದ ಹಾಗೆ ಒಪ್ಪಿಕೊಳ್ಳಿ. ಅವರ ವ್ಯಕ್ತಿತ್ವವನ್ನು ಗೌರವಿಸಿ. ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ಪರಸ್ಪರ ಒಬ್ಬರನ್ನೊಬ್ಬರು ಅರಿತು ಬೆರೆತು ಬಾಳಿದರೆ ಅದಕ್ಕಿಂತ ಸುಖಿ ಸಂಸಾರ ಯಾವುದಿದೆ ಅಲ್ವಾ? ಕೊನೆಯದಾಗಿ ಒಂದು ಮಾತು, ನಾವು ಎಷ್ಟು ಅದ್ಧೂರಿಯಾಗಿ ಮದುವೆ ಆಗ್ತೀವಿ ಎನ್ನುವುದಕ್ಕಿಂತ ಎಷ್ಟು ಅರ್ಥಪೂರ್ಣವಾಗಿ ಜೀವಿಸ್ತೀವಿ ಎನ್ನುವುದು ಮುಖ್ಯ. ಜೀವನದ ಕೊನೆಯಲ್ಲಿ ನಿಂತು ಒಂದು ದಿನ ನಿಮ್ಮ ಜೀವನವನ್ನೊಮ್ಮೆ ಹಿಂತಿರುಗಿ ನೋಡಿದಾಗ ನಾನು ಅರ್ಥಪೂರ್ಣವಾಗಿ ಜೀವಿಸಿದ್ದೇನೆ ಎಂದು ನಿಮಗನಿಸಿದರೆ ಅದೇ ನಿಜವಾದ ಜೀವನದ ಸಾರ್ಥಕತೆ. ಅಂತಹ ಸಾರ್ಥಕ ಜೀವನ ನಿಮ್ಮದಾಗಲಿ. ಮತ್ತೆ ಸಿಗೋಣ. ಶುಭರಾತ್ರಿ.